Hello everyone, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನಮ್ದು ಆಷಾಢ ಸೇಲ್ ನಡೀತಾ ಇದೆ. ಒಂದು ವಾರಕ್ಕೆ 10 ಟು 15% ವರೆಗೂ ಡಿಸ್ಕೌಂಟ್ ಇದೆ ಅಂತ. ಸೊ 15% ಡಿಸ್ಕೌಂಟಲ್ಲಿ ಏನೇನು ಸೀರೆ ಇದೆ ಅಂತ ಹೇಳ್ಬಿಟ್ಟು ಒಂದು ಗ್ಲಿಂಪ್ಸ್, ಒಂದು ಸ್ವಲ್ಪ ಸೀರೆಗಳನ್ನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಪ್ರೈಸಸ್ ಕೂಡ ಹೇಳ್ತಾ ಹೋಗ್ತೀನಿ. ನಾನು ಹೇಳೋ ಪ್ರೈಸಸ್ ಮೇಲೆ 15% ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಸೊ ನಮ್ದು ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮದು ಫಸ್ಟು 10% ಡಿಸ್ಕೌಂಟು ಶಾಪಲ್ಲಿ ಇರುತ್ತೆ. 10% ಡಿಸ್ಕೌಂಟು. ಆ 10% ಡಿಸ್ಕೌಂಟ್ ಮೇಲೆ ಎಕ್ಸ್ಟ್ರಾ 10 ಅಥವಾ ಎಕ್ಸ್ಟ್ರಾ 15% ಕೊಡೋದು. ಟೋಟಲ್ ಆಗಿ ನಿಮಗೆ 20 to 25% discount ಆಗುತ್ತೆ. ಫಸ್ಟ್ ಸ್ಯಾರಿ ಇದು ₹17,100, 17,100. ಇದ್ರ ಮೇಲೆ ಮತ್ತೆ 15% ಡಿಸ್ಕೌಂಟ್ ಆಗುತ್ತೆ. ಇದು ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ಬಾಟಲ್ ಗ್ರೀನ್ ಕಲರ್ದು ಪಲ್ಲು, ಬಾಟಲ್ ಗ್ರೀನ್ದು ಬ್ಲೌಸ್. ಸ್ಯಾರಿ ಪೂರ್ತಿ ರಾಣಿ ಪಿಂಕ್. ಸಕ್ಕದಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಆಗುತ್ತೆ ಇದು. Next one light green colour. ಈ ತರ ಸೆಲ್ಫ್ ವೀವಿಂಗ್ ಇದೆ ರೇಷಮ್ ವರ್ಕ್ ಅಲ್ಲಿ, ಸಿಲ್ವರ್ ಜರಿ ವೀವ್ಸ್. ಈ ಸೀರೆ ₹8,450, 8,450 ಆಗುತ್ತೆ. ನಿಮಗೆ ಲೈಟ್ ಬ್ಲೂ ಕಲರ್ದು ಪಲ್ಲು ಬರುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಮುಂದಿಂದು wine colour, pure handloom silk ಆಗಿರುತ್ತೆ. ₹14,940, 14,940 ಆಗುತ್ತೆ. ಈ ಥರ ಬಾರ್ಡರ್ ಇದೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಸಿಂಗಲ್ ಕಲರ್ ಸ್ಯಾರಿ. ಈ ಥರ ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್, ರಿಚ್ ಪಲ್ಲು ಇದೆ. ಪೈಪಿಂಗ್ ಅಲ್ಲಿ ನಿಮಗೆ ಬ್ಲೂ ಕಲರ್ದು ಬರುತ್ತೆ. ಅಂಡ್ ಬ್ಲೌಸ್ ಕೂಡ ನಿಮಗೆ ಈ ಥರ ರಾಮಾ ಬ್ಲೂ ಅಲ್ಲಿ ಬರುತ್ತೆ. Next one borderless sari, pure ಹ್ಯಾಂಡ್ಲೂಮ್ದು. ₹13,480, 13,480 ಆಗಿರುತ್ತೆ ಈ ಸೀರೆ. Single colour mustard colour sari ಆಗಿರುತ್ತೆ. ಈ ರೀತಿ ಸ್ಕ್ವೇರ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಇದು ಪಲ್ಲು ಅಂಡ್ ಇದು ಬ್ಲೌಸ್. ಇದಕ್ಕೆ ನೀವು ಬ್ಲೌಸ್ ಪೇರ್ ಮಾಡಿ, ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಹ್ಯಾಂಡ್ಲೂಮ್ ಸ್ಯಾರಿ, ₹18,330, 18,330 ಆಗತ್ತೆ ಇದು. Light blue shade. So light ಬ್ಲೂಗೆ ನಿಮಗೆ ಲೈಟ್ ಪಿಂಕ್ ಶೇಡ್ ಬರುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಇದು ರಿಚ್ ಪಲ್ಲು ಅಂಡ್ ಬ್ಲೌಸ್. ಈ ನಾನು ಹೇಳ್ತಿರೋ ಪ್ರೈಸಸ್ ಮೇಲೆ ನಿಮಗೆ 15% ಡಿಸ್ಕೌಂಟ್ ಸಿಗೋದು. Next one peach colour, silver zari weaves ಅಲ್ಲಿ ಇರುತ್ತೆ ಇದು. ಇದ್ರ ಪ್ರೈಸ್ 8,740, ₹8,740. ಪೀಚ್ ಕಲರ್ ಸ್ಯಾರಿ ಇದು. ಈ ರೀತಿ ಇರುತ್ತೆ, ಸಿಲ್ವರ್ ಜರಿ ವೀವಿಂಗ್ಸ್. ಇದು ಪಲ್ಲು, ಇದು blouse. Next one blue colour, dark blue, ₹9,060, 9,060 ಆಗುತ್ತೆ. ಅದಕ್ಕೆ ಈ ಥರ ರಾಮ ಗ್ರೀನ್ ಕಲರ್ದು ಬ್ಲೌಸ್.
ಸಖತ್ತು ವೈಬ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್. ಇದು ಪಲ್ಲು, ಇದು ಬ್ಲೌಸ್. ಸೊ ಮುಂದಿನ ಸೀರೆ ಬಾಟಲ್ ಗ್ರೀನ್ ಕಲರ್, 13,050 ರೂಪಾಯಿ, 13,050 ಆಗುತ್ತೆ. ಡಾರ್ಕ್ ಗ್ರೀನ್ ಕಲರ್, ಬಾಟಲ್ ಗ್ರೀನ್ಗೆ ನಿಮಗೆ ಕಾಪರ್ ಜರಿ ವೀವ್ಸ್ ಇದೆ. ಈ ರೀತಿ ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಈ ತರ rich pallu and contrast blouse. So ಈ ಬ್ಲೌಸ್ನ ನೀವು ಪೇರ್ ಮಾಡಿದ್ರು ಚೆನ್ನಾಗಿ ಕಾಣಿಸುತ್ತೆ. ಸೊ ಬೇರೆ ಇನ್ಯಾವ ಥರ ಇಷ್ಟ ಆಯಿತು ಅಂದರೆ ಪೇರ್ ಮಾಡ್ಬೋದು. So next reddish pink colour, 13,050 ರೂಪಾಯಿ, 13,050. ಇದು ಅಷ್ಟೇ ಕಾಪರ್ ಜರಿ ವೀವ್ಸ್ ಇದೆ ನಿಮಗೆ. ಸ್ಯಾರಿ ಪೂರ್ತಿ ಸ್ಮಾಲ್ ಮೋಟಿವ್ಸ್ ಇದೆ. ಇದು reddish pink colour, copper zari weaves, ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್, ರಿಚ್ ಪಲ್ಲು ಇದೆ. ಕಾಂಟ್ರಾಸ್ಟ್ ಅಲ್ಲಿ ಗ್ರೀನ್ ಗ್ರೀನ್ ಕಲರ್ ಬ್ಲೌಸ್. ನೋಡಿದ್ರಲ್ಲ, ಇದೆಲ್ಲ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಪ್ರೈಸಸ್ ಹೇಳಿದೀನಿ. ನಾನು ಹೇಳಿರೋ ಪ್ರೈಸಸ್ ಮೇಲೆ ನಿಮಗೆ ಫ್ಲಾಟ್ 15% ಡಿಸ್ಕೌಂಟ್ ಎಕ್ಸ್ಟ್ರಾ ಸಿಗುತ್ತೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ, ಇದೆಲ್ಲ ಲಿಮಿಟೆಡ್ ಸ್ಟಾಕ್ಸ್. ಅಂಡ್ ನಮ್ಮ ಆಫರ್ ಕಮಿಂಗ್ ಸಂಡೇ 7ತ್ಗೆ ಕ್ಲೋಸ್ ಆಗುತ್ತೆ. ಸೊ ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅಂತಿದ್ರೆ the best offer from Preity's Silks. ಬನ್ನಿ, ಎಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. Thank you.